ದೇಶದ ಆಹಾರ ಭದ್ರತೆಯನ್ನೇ ಕಾಪಾಡಿರ್ತಕ್ಕಂಥ ದೊಡ್ಡ ಒಂದು ಬೃಹತ್ ಕ್ಷೇತ್ರ ಕೃಷಿ ಉದ್ಯಮ, ಕೃಷಿ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇತ್ತೀಚೆಗೆ ಸಾಕಷ್ಟು ತಡೆಗೋಡೆಗಳಾಗಿ ಅವೈಜ್ಞಾನಿಕ ನಿರ್ಧಾರಗಳನ್ನ ತಗೊಳ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಮೂಲತಃ ರೈತನ ಜಮೀನನ್ನು ವಶಪಡಿಸ್ಕೊಂಡು ಬಂಡವಾಳಶಾಹಿಗಳಿಗೆ ಹಸ್ತಾಂತರ ಮಾಡ್ತಕ್ಕಂಥ ಉದ್ದೇಶ ಈ ಒಂದು ಕೃಷಿಗೆ ಪೂರ್ವ ಬಹಳ ಕಂಟಕವಾಗಿದೆ. ಆದ್ದರಿಂದ ಏನು ಬಿ ಡಿ ಎ ಅಂತಿರ್ಬೋದು, ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಅಂತಿರ್ಬೋದು, ಮತ್ತು ಬೇರೆ ಬೇರೆ ಉದ್ದೇಶಗಳಿಗಾಗಿ ನಗರದ ಸುತ್ತಮುತ್ತಲಿನ ಕೃಷಿ ಭೂಮಿಯನ್ನು, ಫಲವತ್ತಾದ ಕೃಷಿ ಭೂಮಿಯನ್ನು ಬಂಡವಾಳಶಾಹಿಗಳಿಗೆ ಯಾವುದೋ ಉದ್ದೇಶಕ್ಕಾಗಿ ಅವರ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ರೈತರ ಬದುಕನ್ನೇ ಬುಡಮೇಲು ಮಾಡ್ತಕ್ಕಂಥ ಈ ಒಂದು ಸ್ವಾಧೀನ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜಕ್ಕೂ ಖಂಡಿಸ್ತಕ್ಕಂಥ ವಿಷಯ. ಹಾಗಾಗಿ ಈ ಸ್ವಾಧೀನನ ಕೈ ಬಿಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಆಹಾರಕ್ಕಾಗಿ ಹಾಹಾಕಾರ ಏಳೋದ್ರ ಜೊತೆಗೆ ಮೂಲ ನಿವಾಸಿಗಳು ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡು ಸ್ವತಂತ್ರಕ್ಕಾಗಿ ಮತ್ತೆ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ನಮ್ಮ ಬೆಂಗಳೂರು ಸುತ್ತಮುತ್ತ ಸುಮಾರು ಅರವತ್ತೆರಡು ಸಾವಿರ ಎಕರೆಗೆ ಟೌನ್ಶಿಪ್ಗಾಗಿ ನೀಲಿ ನಕ್ಷೆಯನ್ನು ತಯಾರು ಮಾಡ್ಕೊಂಡು ಇಟ್ ಇಟ್ಕೊಂಡಿದ್ದಾರೆ. ಅದರಲ್ಲಿ ಬೆಂಗಳೂರು ರಾಮನಗರ ಮತ್ತು ಗ್ರಾಮಾಂತರ, ಬೆಂಗಳೂರು ಉತ್ತರ ಮತ್ತು ದಕ್ಷಿಣ ಅನ್ನೋ ಹೆಸರುಗಳಲ್ಲಿ ಇಟ್ಕೊಂಡು ಸಾಕಷ್ಟು ರೈತರನ್ನು ಒಕ್ಕಲೆಬ್ಬಿಸಿ ಈ ಎರಡೂ ಜಿಲ್ಲೆಗಳಲ್ಲಿ ರೈತರ ಹೆಸರಲ್ಲಿ ಜಮೀನನ್ನು ಉಳಿಸದೆ ಬಂಡವಾಳಶಾಹಿಗಳು ಮತ್ತು ಕೈಗಾರಿಕೋದ್ಯಮಿಗಳು ಕೈಯಲ್ಲಿ ವಶಪಡಿಸ್ಕೊಂಡು ನಾವು ಕಮರ್ಷಿಯಲ್ ಆಗಿ ಅಭಿವೃದ್ಧಿ ಪಡ್ಕೊಬೇಕು ಅನ್ನೋ ಉದ್ದೇಶ ಇದೆಯಲ್ಲ, ಇದಕ್ಕೆ ಒಂದು ಉತ್ತರವನ್ನು ಕೊಡೋ ಉದ್ದೇಶದಿಂದ ಈ ಭಾಗದ ರೈತಾಪಿ ವರ್ಗ ಈ ಒಂದು ಉದ್ದೇಶವನ್ನು ವಿರೋಧಿಸಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಟ್ಟು ಯಾವುದೇ ಕಾರಣಕ್ಕೂ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳೋದು ಅವಕಾಶ ಕೊಡಬಾರ್ದು, ಆ ನಿಟ್ಟಿನಲ್ಲಿ ಉಗ್ರವಾದ ಹೋರಾಟಕ್ಕೆ ನಾಂದಿ ಆಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆ ಇದೆ. ಆ ಹೋರಾಟವನ್ನು ತಾಲೂಕಿನ ಎಲ್ಲ ರೈತಾಪಿ ವರ್ಗದವರು, ಬೇರೆ ಎಲ್ಲ ವಿವಿಧ ಸಂಘ ಸಂಸ್ಥೆಗಳು, ಜಾತಿ ಪಕ್ಷ ಎಲ್ಲವನ್ನ ಮರೆತು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಈ ಒಂದು ಯೋಜನೆ ಏನಪ್ಪ ಅಂದರೆ ದುಡಿಯೋ ಕೈಗಳನ್ನು ಕಟ್ಬಿಟ್ಟು ಬೇಡೋ ಕೈಗಳನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥ ಯೋಜನೆಯೇ ಹೊರತು ಯಾವುದೇ ಅಭಿವೃದ್ಧಿ ಅಲ್ಲ. ಹಾಗಾಗಿ ಈ ವಿಷಯದಲ್ಲಿ ರೈತರು, ಅಲ್ಲಿನ ಗ್ರಾಮಾಂತರ ಜ ರೈತಾಪಿ ವರ್ಗ ಬಹಳ ತೀಕ್ಷ್ಣವಾಗಿ ಈ ಒಂದು ನಿರ್ಧಾರವನ್ನು ಗಣನೆಗೆ ತಗೊಂಡು ಹಳ್ಳಿ ಹಳ್ಳಿಗಳಲ್ಲೂ ಮಹಿಳೆ ಮತ್ತು ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಜೊತೆಗೂಡಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಮಾಡಬೇಕು ಅಂತೇಳಿ ಈ ಒಂದು ಹೋರಾಟ ಸಮಿತಿ ಏನು ಆಶಯ ಪಟ್ಟಿದೆ. ಆ ಹೋರಾಟದಲ್ಲಿ ಎಲ್ಲ ರೈತರು ಭಾಗವಹಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅನ್ನೋ ಒಂದು ಒತ್ತಾಯವನ್ನು, ಒಂದು ಭರವಸೆಯನ್ನು ನಾನು ಇವತ್ತು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ರೈತರ ವಿಷಯದಲ್ಲಿ ಒಂದೇ ಧೋರಣೆ ಅನುಸರಿಸ್ತಾ ಇರೋದು. ಇಡೀ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋಗ್ಲಿ ಹೋಗಲಿ ಭರದಿಂದ ಭೂ ಸುಧಾರಣೆ, ಒಂದು ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ನಾವೆಲ್ಲ ಭೂ ಸುಧಾರಣೆಗಾಗಿ ಅಂತ ಹೋರಾಟ ಮಾಡ್ತಿದ್ದವರು ಇವತ್ತು ಭೂ ಸ್ವಾಧೀನ ಕೈಬಿಡಿ ಅಂತ ಹೋರಾಟ ಮಾಡೋ ಸಂದರ್ಭ ನಿರ್ಮಾಣ ಆಗಿದೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಳಗಡೆಗೆ ನಡೀತಾ ಇರುವಂಥ ಭೂ ಸ್ವಾಧೀನದ ಒಂದು ಸ್ಪೀಡು ನೋಡಿಬಿಟ್ರೆ ನಮ್ಮ ಊರುಗಳೆಲ್ಲ ಏನಾಗ್ತವೆ ಅಂತೇಳಿ ನಮಗೆ ಆತಂಕ ಸೃಷ್ಟಿಯಾಗಿದೆ. ನೀವು ಯಾವುದೇ ತಾಲೂಕಿಗೆ ಹೋಗಿ, ಯಾವುದೇ ತಾಲೂಕಿನ ಯಾವುದೇ ಹೋಬಳಿಗೆ ಹೋಗಿ, ಇವತ್ತು ಏನು ನಡೀತಾ ಇದೆ ಅಂತ ಅಂದರೆ ಭೂ ಸ್ವಾಧೀನ ನಡೀತಾ ಇದೆ, ಭೂಮಿ ಕಿತ್ಕೊಳ್ಳುವಂಥ ಕೆಲಸ ನಡೀತಾ ಇದೆ, ಕೃಷಿ ನಾಶ ಮಾಡುವಂಥ ಸರ್ಕಾರಿ ನೀತಿಗಳು ಜಾರಿಯಲ್ಲಿದ್ದಾವೆ. ಸಾಸಲು ಹೋಬಳಿಯಲ್ಲಿ ನಾವು ಅತ್ಯಂತ ಹಿಂದುಳಿದಂಥ ಸಾಸಲು ಹೋಬಳಿ ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇದ್ವಿ. ಏಷ್ಯಾದಲ್ಲೇ ಹಿಂದುಳಿದಂಥ ಹೋಬಳಿಗಳ ಪೈಕಿ ಸಾಸಲು ಹೋಬಳಿ ಒಂದು ಅಂತ ಹೇಳ್ತಾ ಇದ್ವಿ. ಅಂತ ಸಾಸಲು ಹೋಬಳಿ ಒಳಗಡೆನೂ ಇವತ್ತು ಭೂಮಿನ ಬಿಡ್ತಾ ಇಲ್ಲ ಅಂತ ಹೇಳಿ ಹೇಳಿದ್ರೆ ಏನಾಗಿದೆ ನಮ್ಮ ಸರ್ಕಾರಗಳಿಗೆ? ಅವರು ಯಾವ ರೀತಿ ದಾಳಿ, ಯಾವ ರೀತಿ ಯುದ್ಧನ ರೈತರ ಮೇಲೆ ಸಾರಿದ್ದಾರೆ ಅಂತೇಳಿ ಅಂದಾಜು ಮಾಡಬೇಕಾಗ್ತದೆ. ಅಡಕವಾಳ ಸುತ್ತಮುತ್ತ, ಸಾಸಲು ಹೋಬಳಿ ಅಡಕವಾಳ ಸುತ್ತಮುತ್ತ ಸಾವಿರಾರು ಎಕರೆ ಭೂಮಿಯನ್ನು ಸರ್ಕಾರ ಗುರ್ತಚ್ಕೊಂಡು ಬಂದಿದೆ. ಇವತ್ತು ದೊಡ್ಡಬೆಳವಂಗಲ ಇವತ್ತು ಇಲ್ಲಿ ಸೇರಿರುವಂಥ ಪತ್ರಿಕಾಗೋಷ್ಠಿ ನಾವು ವಿಶೇಷವಾಗಿ ಏನು ವಿವರಿಸಬೇಕಾಗಿದೆ ಅಂದರೆ, ದೊಡ್ಡಬೆಳವಂಗಲ ಹೋಬಳಿಯ ದೊಡ್ಡಬೆಳವಂಗಲ ಗ್ರಾಮದ ಸುತ್ತಮುತ್ತ ಒಂದು ನಾಲ್ಕು ಗ್ರಾಮಗಳ ಎರಡು ಸಾವಿರದ ಏಳ್ನೂರ ಅರವತ್ತು ಎಕರೆ ಭೂಮಿಯನ್ನು ಕೆ ಎಚ್ ಬಿ ತಗೊಳ್ತೀವಿ ಅಂತ ಹೇಳಿ ಪ್ರಕ್ರಿಯೆ ಶುರು ಮಾಡಿದೆ. ಇಲ್ಲಿ ವಸತಿ ಯೋಜನೆಗಳನ್ನ ಮಾಡ್ತೀವಿ, ಹಂಗಾಗಿ ಈ ಭೂಮಿ ನಮಗೆ ಬೇಕು ಅಂತ ಹೇಳಿ ಕೆ ಎಚ್ ಬಿ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿ ಡೆವಲಪ್ ಮಾಡ್ತೀವಿ. ನೀವು ಲ್ಯಾಂಡು ಕೊಟ್ಬಿಡಿ ನಮಗೆ, ನಿಮ್ಮ ಹತ್ರ ಇರೋ ಲ್ಯಾಂಡೆಲ್ಲ ಕೊಟ್ಬಿಡಿ ನಮಗೆ, ನಾವು ಅದನ್ನು ಡೆವಲಪ್ ಮಾಡಿ ಫಿಫ್ಟಿ ಪರ್ಸೆಂಟು ಆಮೇಲೆ ನಿಮಗೆ ಅದನ್ನು ಕೊಡ್ತೀವಿ. ಫಿಫ್ಟಿ ಪರ್ಸೆಂಟು ಡೆವಲಪ್ ಮಾಡಿದಂಥ ಜಾಗದೊಳಗಡೆಗೆ ವಸತಿ ಯೋಜನೆಗಳಿಗೆ ಅಂತ ಸಿದ್ಧಪಡಿಸಿದಂಥ ಭೂಮಿ ಒಳಗಡೆಗೆ ಐವತ್ತು ಭಾಗ ನಿಮಗೆ ಕೊಡ್ತೀವಿ, ಐವತ್ತು ಭಾಗ ಅದನ್ನು ನಾವು ಇಟ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ಕೆ ಎ ಡಿ ಬಿ ಹೆಸರಿನಲ್ಲಿ, ಒಂದು ಕಡೆ ವಸತಿ ಯೋಜನೆ ಹೆಸರಿನಲ್ಲಿ, ಒಂದು ಕಡೆ ಕ್ವಿನ್ ಸಿಟಿ ಹೆಸರಿನಲ್ಲಿ, ಇನ್ನೊಂದು ಕಡೆ ಹೆದ್ದಾರಿ ಹೆಸರಿನಲ್ಲಿ, ಇನ್ನೊಂದು ಕಡೆ ಏರೋಸ್ಪೇಸ್ ಹೆಸರಿನಲ್ಲಿ, ಇನ್ನೊಂದು ಕಡೆ ಪೆರಿಫೆರಲ್ ರಿಂಗ್ ರೋಡ್ ಹೆಸರಿನಲ್ಲಿ, ಒಂದಲ್ಲ ಒಂದು ಹೆಸರು ತಗೊಂಡು ಬರೋದು, ಎಲ್ಲಿ ಭೂಮಿ ಖಾಲಿ ಇದೆ ಅಂತ ನೋಡೋದು, ಅದ್ರ ಜೊತೆಗೆ ಒಂದಷ್ಟು ಸರ್ಕಾರಿ ಜಾಗನೂ ಸೇರಿಸ್ಕೊಳ್ಳೋದು, ಮತ್ತು ಭೂ ಸ್ವಾಧೀನಕ್ಕೆ ಆರ್ಡ್ರ್ ಮಾಡೋದು. ಇದು ಒಂಥರ ದಂಧೆ. ತಾಲೂಕು ಆಫೀಸ್ಗೆ ಹೋಗಿ ಬೆಳಗಿನ ಸಂಜೆ ತನಕ ನಡೀತಾ ಇರೋದು ಇದೇ ಕೆಲಸ, ಜಿಲ್ಲಾಧಿಕಾರಿ ಆಫೀಸ್ಗೆ ಹೋಗಿ ಇದೇ ಕೆಲಸ. ನಾವು ಸುಮಾರು ಒಂದು ಆರು ತಿಂಗಳಿಂದ ಪ್ರಯತ್ನ ಪಡ್ತಾ ಇದ್ದೀವಿ, ರೈತರ ಸಮಸ್ಯೆಗಳ ಮೇಲೆ ಒಂದು ಚರ್ಚೆ ಮಾಡಬೇಕು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ, ಅದಕ್ಕೊಂದು ಡೇಟ್ ನಿಗದಿ ಆಗಬೇಕು ಅಂತ. ಅವರು ಸತಾಯಿಸಿ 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 ಈ ಡೇಟು ಆ ಡೇಟು ಅಂತ ಹೇಳಿ ಮುಂದಕ್ಕೆ ಹಾಕಿ ಕಳಿಸ್ತಾ ಇದ್ದಾರೆ. ಬಿಟ್ಟರೆ ನಮ್ಮ ಜೊತೆ ಮಾತುಕತೆಗೆ ತಯಾರಿಲ್ಲ. ಇವತ್ತು ಯಾರಾದರೂ ಒಬ್ಬರು ಅವ್ರ ಹತ್ರ ಹೋಗಿ ಕೂತ್ಕೊಂಡ್ಲಿ, ಇಲ್ಲಿ ಭೂಮಿ ಐಡೆಂಟಿಫೈ ಮಾಡಿದ್ದೀವಿ, ಈ ರೀತಿ ಖರೀದಿ ಮಾಡೋಕ್ಕೆ ಸಿದ್ಧ ಇದ್ದೀವಿ, ಅದಕ್ಕೊಂದು ಏರ್ಪಾಟಾಗಬೇಕು ಅಂತ ಹೇಳಿ ಹೇಳಿದ್ರೆ ಅವ್ರು ಅದಕ್ಕೆ ಮನಸ್ಸು ಮಾಡ್ತಾರೆ. ಅದಕ್ಕಾಗಿ ಅವರ ಇಡೀ ಜಿಲ್ಲಾಡಳಿತನ ಸಜ್ಜುಗೊಳಿಸ್ತಾರೆ. ಇಂಥದ್ದೊಂದು ರೈತ ವಿರೋಧಿಯಾದಂಥ, ಕೃಷಿ ವಿರೋಧಿಯಾದಂಥ, ಒಂದು ಜೀವ ವಿರೋಧಿಯಾದಂಥ ಕ್ರಮ ಇದು. ನಾಳೆ ದಿನ ಎಲ್ಲಿ ನಾವು ಆಹಾರಕ್ಕೆ ಹೋಗ್ಬೇಕಾಗ್ತದೆ, ಎಲ್ಲಿ ತರಕಾರಿ ತರಬೇಕಾಗ್ತದೆ, ಎಲ್ಲಿ ಜೀವನೋಪಾಯ ಮಾಡಬೇಕಾಗ್ತದೆ? ಇರೋ ಭೂಮಿನೆಲ್ಲ ಯಾರೋ ಕಾರ್ಪೊರೇಟ್ನವ್ರಿಗೆ ಮಾರಾಟ ಮಾಡಿಕೊಟ್ಬಿಟ್ರೆ ನಮ್ಮ ಊರುಗಳು ಮಾತ್ರ ಸ್ಲಮ್ಗಳ ರೀತಿ ಒಳಗಡೆ ಉಳಿಸ್ಕೊಟ್ಟು ಸುತ್ತ ಬೇಲಿ ಹಾಕೊಂಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕಾಗ್ತದೆ? ನಮ್ಮ ಆಹಾರದ ಪರಿಸ್ಥಿತಿ ಏನು, ನಮ್ಮ ಮಕ್ಕಳ ಎಜುಕೇಷನ್ ಏನು, ನಮ್ಮ ಮಕ್ಕಳ ಒಂದು ಭವಿಷ್ಯ ಏನು, ಇದೆಲ್ಲನೂ ಕೂಡ ಇವತ್ತು ನಮಗೆ ಪ್ರಶ್ನಾರ್ಥಕವಾಗಿರೋದ್ರಿಂದ ನಾವು ಇವತ್ತೊಂದು ತೀವ್ರವಾದಂಥ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಈ ದೊಡ್ಡಬೆಳವಂಗಲದ ನಾಲ್ಕು ಗ್ರಾಮಗಳಿಗೆ ಏನು ಪ್ರಕ್ರಿಯೆ ಶುರು ಮಾಡಿದ್ದಾರೆ ಅದನ್ನೇ ನಾವು ಇವತ್ತು ಆಧಾರವಾಗಿ ಇಟ್ಕೊಂಡು ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣದ ಮೆರವಣಿಗೆ ಮತ್ತು ಬಹಿರಂಗ ಸಭೆಯನ್ನು ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಾ ಇದ್ದೀವಿ. ಆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರದೊಳಗಡೆಗೆ ನೀವು ಲೂಟಿ ಮಾಡಿ ಸಾಕು, ಬೇಕಿದ್ರೆ ಇಲ್ಲಿರೋರ್ಗೆ ಅನುಮಾನ ಇದ್ದರೆ ಎಷ್ಟು ಲೂಟಿ ಮಾಡವ್ರೆ ಅಂತ ಹೇಳ್ಕೊಂಡು ಸರ್ಕಾರ ರೈತರ ಭೂಮಿನ ಒಂದು ಶ್ವೇತಪತ್ರ ಹೊರಡಿಸೋಕ್ಕೆ ನಾವೆಲ್ಲ ಆಗ್ರಹ ಮಾಡೋಣ. ಇಲ್ಲಿವರೆಗೆ ಗ್ರಾಮಾಂತರದಲ್ಲಿ ತಗೊಂಡಿರುವಂಥ ಭೂಮಿ ಎಷ್ಟು, ವಿವಿಧ ಹೆಸರುಗಳಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ರೈತರಿಂದ ತಗೊಂಡಿರುವಂಥ ಭೂಮಿ ಎಷ್ಟು, ಆ ಭೂಮಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ, ಎಷ್ಟು ಕೈಗಾರಿಕೆ ಸ್ಥಾಪನೆ ಆಗಿದೆ, ಏನೇನದರ ಉಪಯೋಗ ಜನ ಪಡ್ಕೊಂಡಿದ್ದಾರೆ, ಇದೆಲ್ಲನೂ ಒಂದು ಶ್ವೇತಪತ್ರ ಹೊರಡಿಸ್ಬೇಕು ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಶ್ವೇತಪತ್ರವನ್ನು ಜನರ ಮುಂದೆ ಇಡಬೇಕು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಇವತ್ತು ಕೊಡ್ತಾ ಇದ್ದೀವಿ. ಹಾಗಾಗಿ ಇಪ್ಪತ್ತೆಂಟನೇ ತಾರೀಕು ನಾವು ದೊಡ್ಡ ಪ್ರಮಾಣದೊಳಗಡೆಗೆ ಇಡೀ ತಾಲೂಕಿನ ರೈತರಿಗೆಲ್ಲ ಒಂದು ಜಾಗೃತಿ ಮೂಡಿಸಿ ಅವ್ರಿಗಿಂಥದ್ದೊಂದು ನಡೀತಾ ಇದೆ ನಮ್ಮ ತಾಲೂಕಿನಲ್ಲಿ, ಇವತ್ತು ನಮ್ಮ ತಾಲೂ ನಮ್ಮ ಬೆಳವಂಗಲ ಹೋಬಳಿಯ ನಾಲ್ಕು ಗ್ರಾಮ ನಾಳೆ ಎಲ್ಲೂ ಆಗ್ಬೋದು ಅನ್ನುವಂಥ ತಿಳುವಳಿಕೆಯನ್ನು ಕೊಟ್ಟು ಇಪ್ಪತ್ತೆಂಟನೇ ತಾರೀಕಿಗೆ ಬೃಹತ್ ಪ್ರಮಾಣದ ಒಂದು ಮೆರವಣಿಗೆ ಮಾಡ್ತೀವಿ. ತಾಲೂಕು ಕಚೇರಿ ಮುಂದೆ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತೀವಿ, ಸಮಾವೇಶ ಮಾಡ್ತೀವಿ. ಮತ್ತು ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂಥ ಮಿನಿಸ್ಟ್ರುಗಳು ಬಂದು ಅಲ್ಲಿ ನಮ್ಮ ಮನವಿಯನ್ನು ತಗೊಳ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ.
ನಮ್ಮ ದೊಡ್ಡಬಳ್ಳಾಪುರ ತಾಲ್ಲೂಕು ದೊಡ್ಡಬಳ್ಳಾಪುರ ಹೋಬಳಿ ಕಸಘಟ್ಟ, ದೊಡ್ಡಹೆಜ್ಜಾಜಿ, ವೆಂಕಟೇಶ್ಪುರ, ಕಾರೇಪುರ, ಐನಹಳ್ಳಿ ಈ ಐದು ಗ್ರಾಮದ ಭೂಮಿನ ಬೆಂಗಳೂರು ಗೃಹ ಮಂಡಳಿ ವತಿಯಿಂದ ಭೂ ಸ್ವಾಧೀನಕ್ಕೋಸ್ಕರ ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ. ನಮ್ಮಲ್ಲಿ ಈಗಾಗಲೇ ನಮ್ಮ ನಾಲ್ಕು ಹಳ್ಳಿ ಗ್ರಾಮಸ್ಥರುಗಳು ಎಲ್ಲ ಸಣ್ಣ ರೈತರುಗಳ ಸಂಖ್ಯೆನೇ ಜಾಸ್ತಿ ಇದೆ. ಇನ್ನು ಉಳಿಕೆ ರೈತರುಗಳೊಳಗೆ ನೀರಾವರಿ ಜಮೀನು ನೂರಾರು ಪಂಪ್ಸೆಟ್ಗಳು ಮತ್ತು ಇನ್ನೂರೈವತ್ತರಿಂದ ಮುನ್ನೂರು ಎಕರೆ ಅಡಿಕೆ ತೋಟ ಇದೆ ಸರ್. ಈ ಅಡಿಕೆ ತೋಟಗಳು ನಂಬಿ ಮತ್ತು ಈ ನೀರಾವರಿ ಪಂಪ್ಸೆಟ್ ನಂಬಿ ಇದರ ಒಂದು ಉಪಕಸುಬಾಗಿ ಒಂದು ಹೈನುಗಾರಿಕೆ ಅದರಿಂದನೇ ಜೀವನ ನಡೆಸ್ತಂಥ ಕುಟುಂಬಗಳೇನೇ ಸುಮಾರು ತೊಂಬತ್ತು ಪರ್ಸೆಂಟ್ ಇದೆ ಸ್ವಾಮಿ. ಇಂಥ ಸಂದರ್ಭದೊಳಗೆ ಈ ಕೆ ಡಿ ಬಿ ನಮ್ಮ ಗೃಹ ಮಂಡಳಿಯವರು, ಕರ್ನಾಟಕ ಗೃಹ ಮಂಡಳಿಯವರು ಎರಡು ಸಾವಿರದ ಏಳುನೂರ ಅರವತ್ತು ಎಕರೆನ ನಮ್ಮ ನಾಲ್ಕು ಗ್ರಾಮಗಳಿಂದ ನಾವು ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಪ್ರಕ್ರಿಯೆ ಪ್ರಾರಂಭಿಸಿದ್ದಾರೆ ಸ್ವಾಮಿ. ಈಗೇನಾಗಿದೆ, ಈ ಸರ್ಕಾರದವರು ನಮ್ಮ ಉಲ್ಕುಂಟೆ ಗ್ರಾಮ ಪಂಚಾಯತಿನಲ್ಲೇ, ನಮ್ಮ ಗ್ರಾಮ ಉಲ್ಕುಂಟೆ ಪಂಚಾಯತಿಗೆ ಸೇರ್ತದೆ. ಉಲ್ಕುಂಟೆ ಪಂಚಾಯತಿ ಗ್ರಾಮದಲ್ಲೇ ಈಗಾಗಲೇ ಐದು ಸಾವಿರದ ಏಳುನೂರು ಎಕರೆ ಕೆ ಡಿ ಬಿಗೆ ಮತ್ತು ಕ್ವೀನ್ ಸಿಟಿಗೆ ಮತ್ತು ಇತರೆ ಉದ್ದೇಶಕ್ಕೆ ಐದು ಸಾವಿರದ ಏಳುನೂರು ಎಕರೆ ಜಮೀನನ್ನ ಅಕ್ವಿಷನ್ ಮಾಡ್ಕೊಂಡು ಎಲ್ಲ ಪ್ರಕ್ರಿಯೆ ಎಲ್ಲ ಪೂರ್ಣಗೊಳಿಸಿದ್ದಾರೆ ಸರ್. ಇವಾಗ ನಮ್ಮಲ್ಲಿ ಅದೇ ಪಂಚಾಯತಿ ಒಳಗಡೆ ಮತ್ತೆ ಏಳು ಸಾವಿರ ಎರಡು ಸಾವಿರದ ಏಳ್ನೂರ ಅರವತ್ತು ಎಕರೆ ಜಮೀನನ್ನ ಫಿಫ್ಟಿ ಫಿಫ್ಟಿ ಅನುಪಾತದಡಿ ಅವರು ಯಾವುದೇ ವಿಧವಾದ ಬೇರೆ ಸಹಾಯ ಮಾಡಿದ ಫಿಫ್ಟಿ ಫಿಫ್ಟಿ ಅನುಪಾತದಡಿ ಹೌಸಿಂಗ್ ಬೋರ್ಡ್ನವರು ನಮ್ಮಲ್ಲಿ ಅಕ್ವಿಷನ್ಗೆ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ನಮ್ಮಲ್ಲಿ ಇವಾಗ ನಾಲ್ಕು ಗ್ರಾಮದ ಗ್ರಾಮ ಗ್ರಾಮಸ್ಥರ ಅಭಿಪ್ರಾಯ ಏನಂದರೆ, ಯಾವುದೇ ಕಾರಣಕ್ಕೂ ನಾವು ಈ ಒಂದು ಫಿಫ್ಟಿ ಫಿಫ್ಟಿ ಅನುಪಾತ ಆಗಲಿ ಮತ್ತು ಸರ್ಕಾರ ವಶಪಡಿಸೋಕ್ಕೆ ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಅವಕಾಶ ಕೊಡ್ದಂಗೆ ನಾವು ಎಂಥ ಸಂದರ್ಭ ಬಂದರೂ ಹೋರಾಟ ಮಾಡಿ ಆ ಒಂದು ಪ್ರಕ್ರಿಯೆನ ಕೈ ಬಿಡಬೇಕು ಅಂತ ಸರ್ಕಾರದ ಮೇಲೆ ಹೋರಾಟ ಮಾಡಬೇಕು ಅಂತ ನಮ್ಮ ಎಲ್ಲ ಗ್ರಾಮಸ್ಥರು ಪ್ರತಿ ಮನೆ ಕುಟುಂಬದವರೆಗೂ ಒಂದು ನಿರ್ಧಾರ ಮಾಡಿದ್ದೀವಿ ಸರ್. ಅದರಿಂದ ನಾಳೆ ಇಪ್ಪತ್ತೆಂಟನೇ ತಾರೀಕು ನಾವು ನಾಲ್ಕು ಗ್ರಾಮದ ವತಿಯಿಂದ ಹಾಗೂ ನಮ್ಮ ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಹೋರಾ ಬೆಂಬಲಿಸಿದಂಥ ಹೋರಾಟಗಾರರ ಬೆಂಬಲದೊಂದಿಗೆ ಇಪ್ಪತ್ತೆಂಟನೇ ತಾರೀಕು ನಾವು ದೊಡ್ಡಬಳ್ಳಾಪುರ ತಾಲೂಕು ಕಚೇರಿ ಮುಂಭಾಗದಲ್ಲಿ ದೊಡ್ಡ ರೈತ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಯಾವುದೇ ವಿಧವಾಗಿ ನಾವು ಜಮೀನು ಮಾತ್ರ ಕೊಡೋದಿಲ್ಲ. ಜಮೀನು ಕೊಟ್ಟೆವು, ಜ ಪ್ರಾಣ ಕೊಟ್ಟೆವು, ಜಮೀನು ಕೊಡಲ್ಲ ಅನ್ನೋ ಧ್ಯೇಯದೊಂದಿಗೆ ಈ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ತಾಲೂಕಿನ ರೈತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘ ಸಂಘಟನೆಗಳು, ಕನ್ನಡ ಸಂಘಟನೆಗಳು ಎಲ್ಲ ಬೆಂಬಲ ಸೂಚಿಸಿದ್ದಾರೆ. ಅವರ ಬೆಂಬಲದೊಂದಿಗೆ ನಮ್ಮ ಹೋರಾಟನ ಇಪ್ಪತ್ತೆಂಟನೇ ತಾರೀಕು ಪ್ರಬಲವಾದ ಹೋರಾಟ ಮತ್ತು ಯಾವುದೇ ವಿಧವಾದ ನಮಗೆ ಭೂಮಿನ ನಮಗೆ ಬಿಡಬೇಕು, ನಮ್ಮ ಭೂಮಿ ಪ್ರ ಇದು ಮಾಡೋ ಒತ್ತುವರಿ ಯಾವುದೇ ಅವರು ಸ್ವಾಧೀನಪಡಿಸೋಕ್ಕೆ ಅವಕಾಶ ಕೊಡಕೂಡ್ದು ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಹೋರಾಟ ಹಮ್ಮಿಕೊಂಡಿದ್ದೀವಿ.
ನೀವು ಯೋಚನೆ ಮಾಡೋದಾದರೆ ಈ ನಾಲ್ಕಲ್ಲಿ ದೊಡ್ಡಜಾಜೆ, ಕಾರೇಪುರ, ವೆಂಕಟೇಶ್ಪುರ, ಕಸಘಟ್ಟ, ಐಯ್ಯನಹಳ್ಳಿ ಇವು ಐದು ಗ್ರಾಮದ ಈಗ ಅವರ ಅಕ್ವಿಷನ್ ಮಾಡೋದು ಎರಡು ಸಾವಿರದ ಏಳ್ನೂರ ಐವತ್ತು ಎಕರೆ. ಎರಡು ಸಾವಿರದ ಏಳ್ನೂರ ಐವತ್ತು ಎಕರೆ ಅಂತಂದರೆ ನಮ್ಗೆ ಅರ್ಧ ಊರುಗಳೇ ಹೊರಟೋದು, ಅರ್ಧ ಊರಿಗಿಂತ ಜಾಸ್ತಿನೇ ಹೋಯ್ತು ಒಂದೊಂದು ಊರಿನಿಂದ. ಇವರು ಬಡವರಿಗೆ ಈಗ ಅದು ಅನ್ಯಾಯ ಆಗಿರೋದು ಹೆಚ್ಚಿನ ಮಟ್ಟದಲ್ಲಿ ಬಡವರಿಗೆ. ಯಾಕಂದರೆ ಗೋಮಳ ಎಲ್ಲಿ ಸಿಗ್ತದೆ ಹೆಚ್ಚಿಗೆ ಅದನ್ನು ಅಟ್ಯಾಚ್ ಮಾಡ್ಕೊಂಡು ಅವರು ಅಕ್ವಿಷನ್ ಮಾಡ್ಯವ್ರೆ. ಈಗಿರ್ತಕ್ಕಂಥ ಗೋಳ ಜಂಟಿ ಬರ್ತದೆ ಬಂದ್ಕೊಂಡು ಅಲ್ಲಿ ಹನುಮಂತರಾಯ ಟೆಂಪಲ್ನಿಂದ ಹಿಡಿದ್ರೆ ದೊಡ್ಡ ಜಾಜಿ ಗೋಮಾಳದವರೆಗೂ ಏಕ ಜಂಟಿ ಗೋಮಾಳ ಬರ್ತದೆ. ಈ ಗೋಮಾಳ ನಾವೆಲ್ಲ ಕೊಟ್ಟಿರೋದು ಬಡವರಿಗೆ. ಏನೋ ಒಂದಿಷ್ಟು ಬೇಸಾಯ ಮಾಡ್ಕೊಂಡು ಒಳ್ಳೆ ಜೀವನ ಮಾಡ್ಕೊಂಡು ಭಾರಿ ಮುಂದುವರೆದಿದ್ರು. ಇವತ್ತಿನ ದಿವಸ ಅದೇನೋ ಗೋಮಾಳ ಏನಾದ್ರು ಹೋಯ್ತು ಅಂದರೆ, ಆ ಜಮೀನು ಹೋಯ್ತು ಅಂದರೆ ಅವರು ಕೂಲಿ ಮಾಡಿ ಜೀವನ ಮಾಡಬೇಕು. ಯಾವ ಕೂಲಿ ಮಾಡಿ ಏನು ಈಗಿನ ಕಾಲದಲ್ಲಿ ಕೂಲಿ ಮಾಡಿ ಜೀವನ ಮಾಡಿ ಹೆಂಡತಿ ಮಕ್ಕಳನ್ನು ಸಾಕಿ ಆ ಮಕ್ಕಳಿಗೆ ವಿದ್ಯೆ ಕೊಟ್ಟು ಉನ್ನತ ಸ್ಥಾನಕ್ಕೆ ಬೆಳೆಯೋಕ್ಕೆ ಅವಕಾಶ ಇಲ್ಲ.
ಇದನ್ನ ಆಧಾರವಾಗಿ ಮಾಡಿಕೊಂಡು ಏನೋ ಮಕ್ಕಳಿಗೆ ವಿದ್ಯೆ ಕೊಟ್ಟು ಅವ್ರು ಉನ್ನತ ಸ್ಥಾನಕ್ಕೆ ಹೋದಾಗ ಇದಕ್ಕೊಂದು ಅವಕಾಶ ಆಗ್ತದೆ ಅನ್ನೋದು ಅವರೆಲ್ಲ ಇವತ್ತು ತನ್ನ ಇದನ್ನು ಇಟ್ಕೊಂಡವ್ರೆ. ಇದಕ್ಕೆ ನಾವು ಶತಾಯಗತೆ ಹೋರಾಟ ಮಾಡಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ಕಾರಣ ಏನು ಅಂತಂದರೆ, ಈ ಒಂದು ಬಿಟ್ಟರೆ ನಾವು ನಿನ್ನೆ ಎಮ್ ಎಲ್ ಎ ಹತ್ರ ಕೂತ್ಕೊಂಡು ಮಾತಾಡಿದಾಗ ಅವರು ಈ ಗೃಹ ಮಂಡಳಿಯ ಕಮಿಷನರು ಅವರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಹೇಳಿದರು, ಬರೀ ನೀವು ಸಾಮಾನ್ಯದ ಸ್ಟ್ರೈಕ್ ಮಾಡಿ ಸಾಮಾನ್ಯರ ಹೋರಾಟ ಮಾಡಿದ್ರೆ ನಿಮ್ಗೆ ಅನುಕೂಲತೆ ಆಗಲ್ಲ, ನೀವು ಮಾಡೋದಾದರೆ ಬೃಹತ್ ಹೋರಾಟ ಮಾಡಬೇಕು. ಹೆಚ್ಚಿನ ಮಟ್ಟದಲ್ಲಿ ಹೋರಾಟ ಮಾಡಿದಾಗ ಇದನ್ನ ಗೆಲ್ಲಕ್ಕೆ ಸಾಧ್ಯ ಇದೆ, ಇದನ್ನ ಸರ್ಕಾರದಿಂದ ಕೈ ಬಿಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ನೀವೇನಾದ್ರು ಮೇಲ್ಮಟ್ಟಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಹೆಚ್ಚಿನ ಮಟ್ಟದಲ್ಲಿ ಸೇರಿ ಸಂಖ್ಯೆಯಲ್ಲಿ ಎಲ್ಲರನ್ನೂ ತಗೊಂಡು ಸೇರಿ ಬಹುಮತ ತೋರಿಸ್ಬೇಕು. ತೋರಿಸಿದಾಗ ಸರ್ಕಾರ ಅದನ್ನು ಯೋಚನೆ ಮಾಡ್ತದೆ. ಅದಕ್ಕೋಸ್ಕರ ನಾನು ಒತ್ತು ಅವರು ಹೇಳಿರು, ನಾವು ಮಾಡ್ತೀವಿ ನಾಳೆ ಇಲ್ಲಿ ಜಾಲಪ್ಪನವರ ಒಂದು ಈ ಸಭೆಗೆ ನಾನು ಬರ್ತೇನೆ, ಅಲ್ಲಿಗೊಂದು ಐದಾರು ಜನ ಒಳಗೆ ಬಂದು ಅಕಸ್ಮಾತ್ ಏನೋ ಚಾನ್ಸ್ ಸಿಕ್ಕಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಬಿಟ್ಟು ನಾನು ಮಾತಾಡಿಸ್ತೇನೆ. ಅಕಸ್ಮಾತ್ ಆಗಲಿಲ್ಲ ಅಂದ್ರೂ ಸಹ ನಾನು ಅವ್ರ ಹತ್ರ ಸ್ವಲ್ಪ ಆತ್ಮೀಯಾಗಿದ್ದೀನಿ, ನಾನು ಹೋಗಿ ಕೂತ್ಕೊಂಡು ಮಾತಾಡ್ತೀನಿ, ಸಿದ್ದರಾಮಯ್ಯನವ್ರಿಗೆ ಹೇಳಿ ಮಾತಾಡಿ ಇದನ್ನು ಅವಕಾಶ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದರು. ಈ ಒಂದು ಚಾನ್ಸ್ಗೆ ನಿಮ್ಮ ಒಂದು ಬೆಂಬಲ ಭಾರಿ ಮುಖ್ಯ ನಮಗೆ. ಏ ನಮ್ಮ ತಾಲೂಕಿನಾಗಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳು ನಿಮ್ಮ ಬೆಂಬಲ ಯಾವ ಮಟ್ಟಕ್ಕೆ ಇರ್ತದೋ ಇದು ಹೋರಾಟನೂ ಅಷ್ಟೇ ಜಯಿಸಿಲ್ಲ ನಾವು ಮಾಡ್ತೀವಿ ಅನ್ನೋದನ್ನ ನಮ್ಮ ಅನಿಸಿಕೆ ಇದೆ. ಯಾಕಂದರೆ ನಾವು ಹಳ್ಳಿ ಒಳಗೆ ಹೆಚ್ಚಿಗೆ ಇದಕ್ಕೆಲ್ಲ ಹೋರಾಟ ಮಾಡ್ತಾರಲ್ಲ, ನಮ್ಮ ಹೋರಾಟವೇ ಬೇರೆ ಮಾರಾಟ ಮಾಡ್ತಾರೋ. ಈ ಹೋರಾಟ ಮಾಡಬೇಕಾಗಿದ್ರೆ ಎಲ್ಲರೂ ಕೂಡಿಕೊಂಡು ಆಮೇಲೆ ಸಂಘಟನೆ ಮಾಡಿ ಪ್ರಬಲವಾಗಿ ಸರ್ಕಾರ ಲೆವೆಲ್ಗೂ ಹೋರಾಟ ಮಾಡ್ಬೇಕಲ್ಲ, ಅದು ಭಾರಿ ಮುಖ್ಯ.